ಜನತಾಧ್ವನಿ ನ್ಯೂಸ್ ಕನ್ನಡ ಪ್ರೇಕ್ಷಕರಿಗೆ ನಮ್ಮ ನಡೆ ಶಿಕ್ಷಣ ಇಲಾಖೆ ಕಡೆಗೆ ಸ್ವಾಗತ. ಧಾರವಾಡ ಹೈಕೋರ್ಟ್ ಮೆಟ್ಟಿಲೇರಿದ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ. ಅನಧಿಕೃತವಾಗಿ ಬೃಹತ್ ಕಟ್ಟಡದಲ್ಲಿ ಅನಧಿಕೃತವಾಗಿ ಶಾಲೆ ನಡೆಸುವ ಆರೋಪ. ಮೇಲಾಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿ ಘಟನೋತ್ತರ ಸ್ಥಳಾಂತರ ಮಾಡಲು ಪ್ರಯತ್ನ. ಮಕ್ಕಳ ಜೀವದ ಜೊತೆ ಆಟವಾಡುವ ಶಾಲೆಯವರು, ಅವರಿಗೆ ಸಾಥ್ ನೀಡಿದ ನೀತಿಗೆಟ್ಟ ರಾಜಕಾರಣಿಗಳು, ನಾಲಾಯಕ ನಾಯಕರು ಹಾಗೂ ಇಲಾಖೆಯ ಕೆಲವು ಅಧಿಕಾರಿಗಳು. ಅನಿವಾರ್ಯವಾಗಿ ಹೈಕೋರ್ಟ್ ಮೆಟ್ಟಿಲೇರಿದ ಶಾಲೆಯವರು. ಮುಂದಿನ ವಿಚಾರಣೆ ನಡೆಯುವ ತನಕ ತಾತ್ಕಾಲಿಕ ತಡೆ ನೀಡಿದ ಹೈಕೋರ್ಟ್. ಹೌದು, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಗ್ರಾಮದ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಸರ್ವೆ ನಂಬರ್ 93ರಲ್ಲಿ ಅನಧಿಕೃತವಾಗಿ ಬೃಹತ್ ಕಟ್ಟಡದಲ್ಲಿ ಅನಧಿಕೃತವಾಗಿ ಶಾಲೆ ನಡೆಸುತ್ತಿದ್ದಾರೆ. ತಕ್ಷಣ ಶಾಲೆ ಬಂದ್ ಮಾಡಿಸಿ ಮಕ್ಕಳ ಹಿತದೃಷ್ಟಿ ಕಾಪಾಡಿ ಶಾಲೆಯವರ ಮೇಲೆ ಶಿಕ್ಷಣ ಇಲಾಖೆಯ ನಿಯಮದ ಪ್ರಕಾರ ಕ್ರಮ ಕೈಗೊಳ್ಳಲು ಮನವಿ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಿ ತಪ್ಪು ಕಂಡ ನಂತರ ಶಾಲೆಯವರಿಗೆ ಕಾರಣ ಕೇಳಿ ನೋಟಿಸ್ ಸಹ ನೀಡಿತ್ತು. ತದನಂತರ ಶಾಲೆಯವರು ಸಮಜಾಯಿಷಿ ಉತ್ತರ ನೀಡಲು ವಿಫಲರಾದರು. ಶಾಲೆಯವರ ಜೊತೆ ಎಂಜಲು ತಿನ್ನುವ ಕೆಲ ಅಧಿಕಾರಿಗಳು ಶಾಲೆಯವರು ಮಾಡಿದ ತಪ್ಪುಗಳನ್ನ ಮುಚ್ಚಲು ಪ್ರಯತ್ನಿಸಿದ್ರು. ಇವರೆಲ್ಲ ಸೇರಿ ಇಲಾಖೆಯ ಮೇಲಾಧಿಕಾರಿಗಳಿಗೆ ಕಣ್ಣಿಗೆ ಮಣ್ಣೆರಚಿ ಘಟನೋತ್ತರ ಸ್ಥಳಾಂತರ ಮಾಡಲು ಪ್ರಯತ್ನಿಸಿದ್ರು. ನಿಮ್ಮ ಜನತಾ ಧ್ವನಿ ಈ ಎಲ್ಲ ವಿಷಯಗಳನ್ನ ಹಂತ ಹಂತವಾಗಿ ಮುಂಚಿತವಾಗಿಯೇ ಪತ್ರದ ಮೂಲಕ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಹೀಗಾಗಿ ಮೊದಲು ನೀಡಿದ ಕಾರಣ ಕೇಳಿ ನೋಟಿಸ್ ನಂತರ ಸುಮಾರು 4 ತಿಂಗಳುಗಳವರೆಗೂ ಶಾಲೆಯವರು ಮತ್ತು ಕೆಲ ಅಧಿಕಾರಿಗಳು ಆಡಿದ ನಾಟಕ ವಿಫಲವಾಯಿತು. ತಮ್ಮ ಮೇಲೆ ಆರೋಪ ಬರುತ್ತೆ ಅನ್ನೋ ಕಾರಣಕ್ಕೆ ಅನಿವಾರ್ಯವಾಗಿ ದಿನಾಂಕ 16/9/2025ರಂದು ಎರಡನೇ ಕಾರಣ ಕೇಳಿ ನೋಟಿಸ್ ಇಲಾಖೆ ಹೊರಡಿಸಲಾಗಿತ್ತು. ಈ ಎಲ್ಲ ಪ್ರಕ್ರಿಯೆ ನಡುವೆ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯವರು ದಿನಾಂಕ 14/3/2025ರಂದು ಶಿಕ್ಷಣ ಇಲಾಖೆಯಿಂದ 9 ಮತ್ತು 10ನೇ ತರಗತಿ ನಡೆಸಲು ಪರವಾನಗಿ ಪಡೆದಿದ್ರು. ವಿಚಾರಣೆ ಹಂತದಲ್ಲಿರುವಾಗ ಶಾಲೆ ಉನ್ನತೀಕರಣ ಮಾಡಿರುವುದನ್ನು ಪ್ರಶ್ನಿಸಿ ದಿನಾಂಕ 17/4/2025ರಂದು ಧಾರವಾಡದ ಮಾನ್ಯ ಅಪರ ಆಯುಕ್ತರಿಗೆ ದೂರು ಸಲ್ಲಿಸಲಾಗಿತ್ತು. ಬಾಗಲಕೋಟೆ ಉಪನಿರ್ದೇಶಕರ ಕಾರ್ಯಾಲಯದಿಂದ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯವರಿಗೆ ಶಾಲೆ ಸ್ಥಳಾಂತರ ಮಾಡಿದ್ದಕ್ಕೆ ಪ್ರಾಥಮಿಕ ವಿಭಾಗದಲ್ಲಿ ನಿಮ್ಮ ವಿರುದ್ಧದ ದೂರಿನ ಕುರಿತು ವಿಚಾರಣೆ ಚಾಲ್ತಿಯಲ್ಲಿದ್ದು, ಸದರಿ ಪ್ರಕರಣವು ಇತ್ಯರ್ಥವಾಗುವವರೆಗೂ ನೀವು 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳನ್ನ ತಕ್ಷಣದಿಂದ ದಾಖಲಾತಿ ಮಾಡಿಕೊಳ್ಳಬಾರದು ಎಂದು ಆದೇಶ ಪತ್ರ ದಿನಾಂಕ 23/5/2025ರಂದು ನೀಡಿದ್ರು. ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಯವರಿಗೆ ಸೂಚನಾ ಪತ್ರ ನೀಡಲು ಶಿಕ್ಷಣ ಸಂಯೋಜಕರು ಮತ್ತು ಸಿಆರ್ಪಿ ನೇಮಕ ಮಾಡಿ ನೋಟಿಸ್ ಸಹ ಅಂಟಿಸಲಾಗಿತ್ತು. ಇಷ್ಟೆಲ್ಲ ಪ್ರಕ್ರಿಯೆಗಳು ನಡೆದಿದ್ರೂ ಶಾಲೆಯವರು ಮಾನ್ಯ ಬಾಗಲಕೋಟೆ ಉಪನಿರ್ದೇಶಕರ ಆದೇಶವನ್ನ ವೇಸ್ಟ್ ಪೇಪರ್ ಎಂದು ಭಾವಿಸಿ 8ನೇ ತರಗತಿಯಲ್ಲಿ ಪಾಸಾದ ವಿದ್ಯಾರ್ಥಿನಿಯರ ಮೇಲೆ ಬೇರೆ ಶಾಲೆಗೆ ವರ್ಗಾವಣೆ ಮಾಡದೆ ತಮ್ಮ ಶಾಲೆಯಲ್ಲಿಯೇ 9ನೇ ತರಗತಿಗೆ ದಾಖಲಾತಿ ಮಾಡಿಕೊಂಡು ಮಕ್ಕಳ ಜೀವನದ ಜೊತೆ ಆಟವಾಡುತ್ತಿದ್ದಾರೆ. ಮಾನ್ಯ ಬಾಗಲಕೋಟೆ ಉಪನಿರ್ದೇಶಕರ ಆದೇಶವನ್ನ ಉಲ್ಲಂಘಿಸಿದ್ದಾರೆ. ಮಕ್ಕಳ ಹಿತದೃಷ್ಟಿಗಾಗಿ ಮಕ್ಕಳನ್ನ ಬೇರೆ ಶಾಲೆಗೆ ವರ್ಗಾವಣೆ ಮಾಡಿ ಮತ್ತು ಆದೇಶದಲ್ಲಿರುವ ಪ್ರಕಾರ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಗ್ರಾಮದ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತದವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಲು ದಿನಾಂಕ 19/9/2025ರಂದು ನಿಮ್ಮ ಜನತಾ ಧ್ವನಿ ಶಿಕ್ಷಣ ಇಲಾಖೆಗೆ ಪ್ರತ್ಯೇಕ ದೂರು ಸಲ್ಲಿಸಲಾಗಿತ್ತು. ನೀತಿಗೆಟ್ಟ ರಾಜಕಾರಣಿಗಳು, ಕೆಲವು ನಾಲಾಯಕರು, ನಾಯಕರು ಹಾಗೂ ಶಿಕ್ಷಣ ಇಲಾಖೆಯ ಕೆಲವು ಅಧಿಕಾರಿಗಳು ಆಡಿದ ನಾಟಕ ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳ ಮುಂದೆ ನಗೆ ಪಾಟ್ಲಾಯಿತು. ಏನಾದರೂ ಮಾಡಿ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯನ್ನ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ಶಾಲೆಯವರು ಧಾರವಾಡ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರು, ಧಾರವಾಡ ಉಪ ನಿರ್ದೇಶಕರು, ಬಾಗಲಕೋಟೆ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಜನತಾ ಧ್ವನಿ ನ್ಯೂಸ್ ಕನ್ನಡ ಸಿಇಒ ಉದಯ್ ಕುಮಾರ್ ವದ್ದಿ ಅವರನ್ನ ಪ್ರತಿವಾದಿಗಳಾಗಿ ಮಾಡಿದ್ದಾರೆ. ಕರ್ನಾಟಕ ಹೈಕೋರ್ಟ್ ಧಾರವಾಡ ಪೀಠ ಗೌರವಾನ್ವಿತ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರು ದಿನಾಂಕ 12/11/2025ರಂದು ಮುಂದಿನ ವಿಚಾರಣೆಗೆ ನೋಟಿಸ್ ನೀಡಿದ್ದಾರೆ. ಹಾಗೂ ಮುಂದಿನ ವಿಚಾರಣೆಯವರೆಗೂ ಬಾಗಲಕೋಟೆ ಉಪನಿರ್ದೇಶಕರು ಹೊರಡಿಸಿದ ಎರಡು ಆದೇಶಗಳನ್ನು ಮುಂದಿನ ವಿಚಾರಣೆ ನಡೆಯುವ ತನಕ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಮಧ್ಯಂತರ ಆದೇಶ ಹೊರಡಿಸಿದ್ದಾರೆ. ಅವರ ಪ್ರಯತ್ನ ಅವರದ್ದಾಗಲಿ, ಆದರೆ ನಿಮ್ಮ ಜನತಾ ಧ್ವನಿ ಪ್ರಯತ್ನ ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಆಧರಿಸಿ ಕರ್ನಾಟಕ ಹೈಕೋರ್ಟ್ ಧಾರವಾಡ ಪೀಠದಲ್ಲಿ ನ್ಯಾಯಯುತವಾಗಿ ವಾದ ಮಂಡಿಸಲು ಸಜ್ಜಾಗಿದೆ. ಮತ್ತೆ ಸಿಗೋಣ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ. ನಮಸ್ಕಾರ.